ಆಂಡ್ರಾಯ್ಡ್ ಫೋನ್ ಬಳಸುವವರಿಗೆ ಅದರಲ್ಲಿ ಬರುವ ಫ್ಲ್ಯಾಶ್ ಜಾಹೀರಾತುಗಳ ಕಿರಿಕಿರಿ ಬಗ್ಗೆ ತಿಳಿದಿರುತ್ತದೆ. ಅವುಗಳನ್ನು ತಡೆ ಹಿಡಿಯಲು ಜನರು ನಾನಾ ಪ್ರಯತ್ನಗಳನ್ನು ಮಾಡಿರ್ತಾರೆ. ಆದರೆ ಫೋನ್ ಬಳಸುವವರು ಕೆಲವೊಂದು ಸೆಟ್ಟಿಂಗ್ಸ್ ಬಗ್ಗೆ ತಿಳಿದುಕೊಂಡ್ರೆ ಅಂತಹ ಸಮಸ್ಯೆಯಿಂದ ಪಾರಾಗಬಹುದು. ನಿಮ್ಮ ಸ್ಮಾರ್ಟ್ಫೋನ್ನಲ್ಲಿ ಆಗಾಗ ಬರುವ ಜಾಹೀರಾತುಗಳಿಂದ ನೀವು ತೊಂದರೆಗೆ ಒಳಗಾಗಿದ್ರೆ ಈ ಮೂರು ಸೆಟ್ಟಿಂಗ್ಗಳನ್ನು ಆದಷ್ಟು ಬೇಗ ಆಫ್ ಮಾಡಿ. ಆ ಬಳಿಕ ನಿಮ್ಮ ಎಲ್ಲ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಅನೇಕ ಬಾರಿ ಗೇಮಿಂಗ್ ಆಡುವಾಗ ಅಥವಾ ಯಾವುದೇ ಪ್ರಮುಖ ಕೆಲಸ ಮಾಡುವಾಗ ಫೋನ್ನಲ್ಲಿ ಜಾಹೀರಾತುಗಳು ಕಾಣಿಸಿಕೊಳ್ಳುತ್ತಲೇ ಇರುತ್ತವೆ. ಈ ಅನಗತ್ಯ ಜಾಹೀರಾತುಗಳಿಂದಾಗಿ ಕೆಲಸ ಮಾಡುವಾಗ ಜನರು ಕಿರಿಕಿರಿಗೊಳ್ಳುತ್ತಾರೆ. ಆದರೆ ಈ ರೀತಿ ಆಡ್ ಬಾರದಿರಲು ಕೆಲವು ಸೆಟ್ಟಿಂಗ್ಗಳ ಬಗ್ಗೆ ನಾವು ನಿಮಗೆ ಹೇಳುತ್ತೇವೆ. ಅದನ್ನು ಆಫ್ ಮಾಡಿದ ನಂತರ ನಿಮಗೆ ಆಡ್ ಕಾಣಿಸಿಕೊಳ್ಳೋದು ನಿಲ್ಲುತ್ತೆ. ಮಾತ್ರವಲ್ಲದೆ ನಿಮ್ಮ ಖಾಸಗಿತನ ಮತ್ತು ಗೌಪ್ಯತೆಯು ಹೆಚ್ಚುತ್ತೆ. ಮೊದಲು ನಿಮ್ಮ ಫೋನ್ನ ಸೆಟ್ಟಿಂಗ್ಗೆ ಹೋಗಿ. ಇದರ ನಂತರ ಇಲ್ಲಿ ಗೂಗಲ್ ಆಯ್ಕೆಗೆ ಹೋಗಿ. ಇಲ್ಲಿ ಆಡ್ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಆಡ್ ಐಡಿ ಅಳಿಸಿ. ಇದನ್ನ ಡಿಲೀಟ್ ಮಾಡಿ. ನಂತರ ನಿಮಗೆ ಯಾವುದೇ ಕಂಪನಿಯ ಆಡ್ಸ್ ಬರೋದಿಲ್ಲ. ಹಾಗೆಯೇ ವೆಬ್ ಅಪ್ಲಿಕೇಶನ್ನಲ್ಲಿ ಪ್ರೈವಸಿ ಸೆಟ್ಟಿಂಗ್ಸ್ ಬದಲಾಯಿಸಿದ್ರೆ ಉತ್ತಮ. ಇದಕ್ಕಾಗಿ ನೀವು ಫೋನ್ನ ಸೆಟ್ಟಿಂಗ್ಗಳಿಗೆ ಹೋಗಬೇಕಾಗತ್ತೆ. ಮತ್ತೊಮ್ಮೆ ಗೂಗಲ್ ಆಯ್ಕೆಗಳಿಗೆ ಹೋಗಿ ಡೇಟಾ ಮತ್ತು ಗೌಪ್ಯತೆ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೀವು ವೆಬ್ ಅಪ್ಲಿಕೇಶನ್ ಆಕ್ಟಿವಿಟಿ ಆಯ್ಕೆಯನ್ನ ನೋಡುತ್ತೀರಿ. ಇದನ್ನ ಆಫ್ ಮಾಡಿ. ಈಗ ನೀವು ಗೂಗಲ್ನಲ್ಲಿ ಸರ್ಚ್ ಮಾಡುವಾಗ ಅಥವಾ ಏನಾದರೂ ವೀಕ್ಷಿಸುವಾಗ ಯಾವುದೇ ಜಾಹೀರಾತುಗಳು ಗೋಚರಿಸೋದಿಲ್ಲ. ಅದರ ಜೊತೆಗೆ ಲೊಕೇಶನ್ ಶೇರ್ ಆಫ್ ಮಾಡೋದು ಬಹಳ ಮುಖ್ಯ. ಇದು ನಿಮ್ಮ ಸ್ಥಳವನ್ನ ಟ್ರ್ಯಾಕ್ ಮಾಡದಂತೆ ರಕ್ಷಿಸುತ್ತದೆ. ನಿಮ್ಮ ಫೋನ್ ನಿಮ್ಮನ್ನ 24 ಗಂಟೆಗಳ ಕಾಲ ಟ್ರ್ಯಾಕ್ ಮಾಡುತ್ತೆ. ಅಂದ್ರೆ ನೀವು ಎಲ್ಲಿದ್ದರೂ ನೀವು ಗೂಗಲ್ನಲ್ಲಿ ಹುಡುಕುತ್ತಿರುವ ಅಥವಾ ವೀಕ್ಷಿಸುತ್ತಿರುವ ಎಲ್ಲವನ್ನ ಗೂಗಲ್ ಟ್ರ್ಯಾಕ್ ಮಾಡುತ್ತೆ. ಇದಕ್ಕಾಗಿ ಮೊದಲು ನಿಮ್ಮ ಫೋನ್ನ ಸೆಟ್ಟಿಂಗ್ಗೆ ಹೋಗಿ, ನಂತರ ಗೂಗಲ್ಗೆ ಹೋಗಿ. ಇಲ್ಲಿ ಡೇಟಾ ಮತ್ತು ಗೌಪ್ಯತೆ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿ. ನಂತರ ಲೊಕೇಶನ್ಗೆ ಹೋಗಿ ಆಫ್ ಮಾಡಿ. ಈ ಮೂರು ಸೆಟ್ಟಿಂಗ್ಗಳ ಹೊರತಾಗಿ ನೀವು ನಿಮ್ಮ ಫೋನ್ನಲ್ಲಿ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ ಉಪಯೋಗಿಸುವಾಗ ಲೊಕೇಶನ್ ಆಫ್ ಮಾಡಬಹುದು. ಇದಕ್ಕಾಗಿ ನೀವು ಸೆಟ್ಟಿಂಗ್ಗೆ ಹೋಗಬೇಕು. ನಂತರ ನಿಮ್ಮ ಲೊಕೇಶನ್ ಟ್ರ್ಯಾಕ್ ಮಾಡೋದನ್ನ ನಿಲ್ಲಿಸಲು ಬಯಸುವ ಅಪ್ಲಿಕೇಶನ್ ಅನ್ನ ಕ್ಲಿಕ್ ಮಾಡಿ. ಇಲ್ಲಿ ನೀವು ಡೇಟಾ ಮತ್ತು ಲೊಕೇಶನ್ ಶೇರ್ ಸ್ಟಾಪ್ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿ. ನಂತರ ಅಪ್ಲಿಕೇಶನ್ ನಿಮ್ಮ ಲೊಕೇಶನ್ ಟ್ರ್ಯಾಕ್ ಮಾಡೋದಿಲ್ಲ.